BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಮುಸ್ಲಿಮರಿಗೆ ಓಟ್ ಹಾಕೋದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ಮಾತನ್ನ ಹೇಳ್ತಾರೆ.
ನೋಡಿ, ಇಂಥ ದೊಡ್ಡ ದೇಶದಲ್ಲಿ ಅವರ ವಿಚಾರಗಳ, ಅವರ ಅಭಿಪ್ರಾಯಗಳನ್ನು ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ. ಯಾರೋ ಒಬ್ರು ಎಲ್ಲೋ ಒಂದು ಮೂಲೆಯಲ್ಲಿ ಹೇಳಿದ್ದೇನೆ ಅದು ಇಡೀ ರಾಜ್ಯದ, ದೇಶದ ವಿಚಾರ ಆಗೋಲ್ಲ ಅಥವಾ ನಿರ್ಣಯ ಆಗೋಲ್ಲ. ಅವ್ರು ಒಬ್ರು ಹೇಳಿದಕ್ಕೆ ಇಷ್ಟು ಯಾಕೆ ನಾವು ಅದನ್ನು ಗಂಭೀರವಾಗಿ ಪರಿಗಣಿಸ್ಬೇಕು? ಹೇಳ್ತಾರೆ ಸಾಕಷ್ಟು ಜನ, ಸಾಕಷ್ಟು ದಿವಸ ಒಂದು ಒಂದು ಕೋಟಿ ಜನ ಭಾಷಣ ಮಾಡ್ತಾರೆ ನಮ್ಮ ದೇಶದಲ್ಲಿ, ಧಾರ್ಮಿಕವಾಗಿ, ಪಾಲಿಟಿಕಲಿ, ಸೋಷಿಯಲಿ. ಆ ಥರ ಹಂಗೆ ಹುಡುಕ್ತಾ ಹೋದರೆ ಸುಮಾರು ಇರ್ತವೆ. ಅದಕ್ಕೆಲ್ಲನೂ ಹೇಳ್ಕೊತ ಹೋದರೆ ಎಂಡ್ಲೆಸ್ ಅದು. ಏನು ಹೇಳೋರು ಈಗ ಅವನ ಭಾಷಣ ಅದು ವೈಯಕ್ತಿಕ ಭಾಷಣ, ಅದು ಅವ್ರ ವೈಯಕ್ತಿಕ ವಿಚಾರ. ಅದಕ್ಕೇನು ಹೇಳ ಹೇಳಬೇಕಾಗಿದೆ? ಏನು ಅವ್ರು ಹೇಳೋದ್ರಿಂದ ಏನು ಬದಲಾವಣೆ ಆಗ್ತದಾ? ಏನು ರದ್ದು ಆಗ್ತೈತೆ ಓಟುಗಳು? ಅವ್ರ ಅಭಿಪ್ರಾಯ ಹೇಳಿರ್ಬೋದು ಯಾವುದೇ ಆ್ಯಂಗಲ್ನಲ್ಲಿ.
ಸಮುದಾಯ ಸ್ವಾಮೀಜಿಗಳು ಈ ತರ ಹೇಳೋದ್ರಿಂದ ಒಂದು ರೀತಿ ಕೋಮು ಭಾವನೆಗಳು ಮೂಡಲ್ವಾ ಸರ್?
ಏನು ಮಾಡೋಕೆ ಏನು ಮಾಡ್ಲಿಕ್ಕಾಗೋಲ್ಲ. ಏನು ಅದು ಇದ್ದೇ ಏನು ಮಾಡ್ಲಿಕ್ಕಾಗೋಲ್ಲ. ಈಗ ಹೇಳಿದಲ್ಲ, ಒಂದು ಒಂದು ಕೋಟಿ ಜನ ದಿವಸ ಭಾಷಣ ಮಾಡ್ತಾರೆ ನಮ್ಮ ದೇಶದಲ್ಲಿ. ಹತ್ರ ಒಂದು ಸಾವಿರ ಎರಡು ಸಾವಿರ ಹುಡುಕ್ರೆ ಎಲ್ಲ ಈ ಇದಕ್ಕಿಂತ ಗಂಭೀರವಾಗಿರ್ತಾವ. ಇನ್ನು ಯಾರ ಮ್ಯಾಗ ಏನು ಆ್ಯಕ್ಷನ್ ತೊಗೊಳೋದು ನೀವು? ಅದನ್ನ ಕೇಳೋದು ಒಂದು ಕಡೆ ಒಂದು ಕಡೆ ಬಿಡೋದು ಅಷ್ಟೇ. ಅದನ್ನೇನು ಜಾಸ್ತಿ ಏನು ಗಂಭೀರವಾಗಿ ಪರಿಗಣಿಸೋದು ಅವಶ್ಯಕತೆ ಇಲ್ಲ.
ಬಟ್ ಆ ಥರದ ಮನಸ್ಥಿತಿ ಎಲ್ಲೊಂದ್ ಕಡೆ ಜಾಸ್ತಿ ಆಗ್ತದೆ.
ಇರ್ತಾರೆ ಎಲ್ಲ ಎಲ್ಲ ಸಮಾಜದಲ್ಲಿ, ಎಲ್ಲ ಧರ್ಮದಲ್ಲಿ ಇದ್ದೇ ಇರ್ತದೆ. ಅವ್ರದ್ದೇ ಅಂತ ಮನಸ್ಥಿತಿಯಲ್ಲಿ ಇರ್ತಾರೆ, ಅವ್ರು ಹೇಳ್ತಾರೆ.